ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ಹಾಗೂ ಕಾಳುಮೆಣಸು ದರ ಹೀಗಿದೆ. ಅಡಿಕೆ ಆಪಿ ಚಿತ್ರದುರ್ಗ 57,439ರಿಂದ 57,869ರವರೆಗೆ, ಸರಾಸರಿ 57,680. ಅಡಿಕೆ ಬೆಟ್ಟೆ ಚಿತ್ರದುರ್ಗ 38,619ರಿಂದ 39,059, ಸರಾಸರಿ 38,849. ಅಡಿಕೆ ಬೆಟ್ಟೆ ಸಿರ್ಸಿ 30,899ರಿಂದ 53,299ರವರೆಗೆ, ಸರಾಸರಿ 48,606. ಅಡಿಕೆ ಬಿಳೆಗೋಟು ಸಾಗರ 30,700ರಿಂದ 36,521ರವರೆಗೆ, ಸರಾಸರಿ 30,700. ಅಡಿಕೆ ಬಿಳೆಗೋಟು ಸಿರ್ಸಿ 20,099ರಿಂದ 41,099, ಸರಾಸರಿ 30,324. ಅಡಿಕೆ ಚಾಲಿ ಸಾಗರ 34,099ರಿಂದ 45,550ರವರೆಗೆ, ಸರಾಸರಿ 34,099. ಅಡಿಕೆ ಚಾಲಿ ಸಿರ್ಸಿ 43,199ರಿಂದ 61,111ರವರೆಗೆ, ಸರಾಸರಿ 49,192. ಅಡಿಕೆ ಕೋಕಾ ಪುತ್ತೂರು 20,000ರಿಂದ 35,500, ಸರಾಸರಿ 29,700. ಅಡಿಕೆ ಕೋಕಾ ಸುಳ್ಯ 18,000ರಿಂದ 30,000, ಸರಾಸರಿ 24,000. ಅಡಿಕೆ ಕೋಕಾ ಸಾಗರ 33,099ರಿಂದ 35,099, ಸರಾಸರಿ 33,214. ಅಡಿಕೆ ಇಡಿ ಹೊನ್ನಾಳಿ 24,000ರಿಂದ 24,400, ಸರಾಸರಿ 24,207. ಅಡಿಕೆ ಕೆಂಪುಗೋಟು ಚಿತ್ರದುರ್ಗ 32,200ರಿಂದ 32,600, ಸರಾಸರಿ 32,400. ಅಡಿಕೆ ಕೆಂಪುಗೋಟು ಸಿರ್ಸಿ ಒಳಗೆ 22,300ರಿಂದ 41,009, ಸರಾಸರಿ 32,961. ಅಡಿಕೆ ನ್ಯೂ ವೆರೈಟಿ ಪುತ್ತೂರು 26,000ದಿಂದ 44,500, ಸರಾಸರಿ 30,800. ಅಡಿಕೆ ಓಲ್ಡ್ ವೆರೈಟಿ ಸುಳ್ಯ 43,500ರಿಂದ 54,000, ಸರಾಸರಿ 47,000. ಅಡಿಕೆ ಇತರೆ ಚಾಮರಾಜನಗರ 54,767ರಿಂದ 54,767ರವರೆಗೆ. ಅಡಿಕೆ ಇತರೆ ಹೊಳಲ್ಕೆರೆ 26,295ರಿಂದ 26,295. ಅಡಿಕೆ ಇತರೆ ಭದ್ರಾವತಿ 39,600 39,600ರಿಂದ 45,261, ಸರಾಸರಿ 42,410.
ಅಡಿಕೆ ರಾಶಿ ಚಿತ್ರದುರ್ಗ 56,929ರಿಂದ 57,399ರವರೆಗೆ, ಸರಾಸರಿ 57,179. ಅಡಿಕೆ ರಾಶಿ ಸಾಗರ 58,789ರಿಂದ 58,789, ಸರಾಸರಿ 58,789. ರಾಶಿ ತುಮಕೂರು 53,500ರಿಂದ 55,000, ಸರಾಸರಿ 54,000. ಅಡಿಕೆ ರಾಶಿ ಸಿರ್ಸಿ 53,699ರಿಂದ 59,066, ಸರಾಸರಿ 55,612. ಅಡಿಕೆ ಸಿಪ್ಪೆಗೋಟು ಹೊನ್ನಾಳಿ 10,000, 10,000ದಿಂದ 10,300, ಸರಾಸರಿ 10,067. ಅಡಿಕೆ ಸಿಪ್ಪೆಗೋಟು ಭದ್ರಾವತಿ 10,000ದಿಂದ 14,000, ಸರಾಸರಿ 10,000. ಅಡಿಕೆ ಸಿಪ್ಪೆಗೋಟು ಸಾಗರ 22,099ರಿಂದ 22,099. ಅಡಿಕೆ ಬಿಳೆಗೋಟು ಸಿದ್ದಾಪುರ 26,899ರಿಂದ 36,909, ಸರಾಸರಿ 35,390. ಅಡಿಕೆ ಚಾಲಿ ಸಿದ್ದಾಪುರ 40,809ರಿಂದ 48,899ರವರೆಗೆ, ಸರಾಸರಿ 48,499. ಅಡಿಕೆ ಕೋಕಾ ಸಿದ್ದಾಪುರ 22,900ರಿಂದ 31,689ರವರೆಗೆ, ಸರಾಸರಿ 27,289. ಅಡಿಕೆ ಹೊಸ ಚಾಲಿ ಸಿದ್ದಾಪುರ 36,289ರಿಂದ 44,809, ಸರಾಸರಿ 41,099. ಅಡಿಕೆ ಕೆಂಪಗೋಟು ಸಿದ್ದಾಪುರ 30,119ರಿಂದ 36,599ರವರೆಗೆ, ಸರಾಸರಿ 33,699. ಸಿರ್ಸಿ TSS ಅಲ್ಲಿ ಅಡಿಕೆ ರೇಟು: ರಾಶಿ ಅಡಿಕೆ 53,699ರಿಂದ 58,699, ಸರಾಸರಿ 55,612. ಬೆಟ್ಟೆ ಅಡಿಕೆ ಸಿರ್ಸಿ TSS ಅಲ್ಲಿ 30,899ರಿಂದ 53,299ರವರೆಗೆ, ಸರಾಸರಿ 44,679. ಕೊಳೆ ಅಡಿಕೆ 14,899ರಿಂದ 35,999, ಸರಾಸರಿ 25,899. ಕೆತ್ತುಗೋಟು 22,300ರಿಂದ 41,009, ಸರಾಸರಿ 32,951. ಚಾಲಿ ಅಡಿಕೆ ಸಿರ್ಸಿಯಲ್ಲಿ TSS ಅಲ್ಲಿ 44,009ರಿಂದ 51,099, ಸರಾಸರಿ 49,192. ಬಿಳೆಗೋಟು 20,099ರಿಂದ 40,599, ಸರಾಸರಿ 30,324. ಚಾಲಿ ಕೆಂಪು 24,199ರಿಂದ 40,359, ಸರಾಸರಿ 33,299. ಕೋಕಾ ಅಡಿಕೆ 10,909ರಿಂದ 28,899ರವರೆಗೆ, ಸರಾಸರಿ 20,156.
ಕಾಳುಮೆಣಸು ಸಿರ್ಸಿ TSS ಅಲ್ಲಿ 62,088ರಿಂದ 68,809, ಸರಾಸರಿ 65,694. ಬೋಳ್ಕಾಳು ಅಂದರೆ ವೈಟ್ ಪೆಪ್ಪರು 79,100ರಿಂದ 88,699, ಸರಾಸರಿ 83,900. ಇದು ಯಲ್ಲಾಪುರ TSS ಅಲ್ಲಿ ರಾಶಿ ಅಡಿಕೆ 53,899ರಿಂದ 65,690, ಸರಾಸರಿ 57,399. ಬೆಟ್ಟೆ ಅಡಿಕೆ 43,200ರಿಂದ 53,929, ಸರಾಸರಿ 48,009. ಚಾಲಿ ಅಡಿಕೆ 42,129ರಿಂದ 50,219, ಸರಾಸರಿ 48,119. ಬಿಳೆಗೋಟು 46,109ರಿಂದ 29,599ರವರೆಗೆ, ಸರಾಸರಿ 27,965. ಇನ್ನು ಸಿರ್ಸಿ TMS ರಾಶಿ ಅಡಿಕೆ 46,909ರಿಂದ 59,066, ಸರಾಸರಿ 55,518. ಸಿರ್ಸಿ TMS ಅಲ್ಲಿ ಬೆಟ್ಟೆ 41,609ರಿಂದ 53,099ರವರೆಗೆ, ಸರಾಸರಿ 48,606. ಚಾಲಿ ಅಡಿಕೆ 43,199ರಿಂದ 51,111, ಸರಾಸರಿ 48,721. ಬಿಳೆಗೋಟು 39,899ರಿಂದ 41,099, ಸರಾಸರಿ 40,499. ಚಾಲಿ ಕೆಂಪು 30,190ರಿಂದ 38,310, ಸರಾಸರಿ 34,884. ಇನ್ನು ಹಸಿ ಅಡಿಕೆ ದರ ಸಿರ್ಸಿಯಲ್ಲಿ ಹೀಗಿದೆ. ಹಸಿ ಅಡಿಕೆ ಗೋಟಡಿಕೆ 7,410ರಿಂದ 8,389, ತೆರಿಗೋಟು 8,222ರಿಂದ 8,899, ಹಸಿರು ಅಡಿಕೆ 5,849ರಿಂದ 6,860, ತೆರಿ ಅಡಿಕೆ ಹಸಿರು 6,015ರಿಂದ 7,160, ಸಿಪ್ಪೆ ಚಾಲಿ 12,199ರಿಂದ 13,333. ಹಸಿ ಅಡಿಕೆ TMS ಅಲ್ಲಿ ಹಸಿ ಅಡಿಕೆ ಕೊನೆ 6,125ರಿಂದ 6,980, ಹಸಿ ಅಡಿಕೆ ತೆರೆ ಅಡಿಕೆ 6,255ರಿಂದ 7,329, ಗೋಟಡಿಕೆ ಕೊನೆ 8,141ರಿಂದ 8,716, ಗೋಟಡಿಕೆ ತೆರಿ ಅಡಿಕೆ 7,015ರಿಂದ 8,899. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಕಾಳುಮೆಣಸಿನ ದರ ಹೀಗಿದೆ. ಕಾಳುಮೆಣಸು ಸುಳ್ಯ 31,000ದಿಂದ 67,500, ಸರಾಸರಿ 56,000.
ಕಾಳುಮೆಣಸು ಸಿರ್ಸಿ 62,088ರಿಂದ 68,809, ಸರಾಸರಿ 65,694. ಕಾಳುಮೆಣಸು ಗೋಣಿಕೊಪ್ಪಲು 45,000ದಿಂದ 66,667, ಸರಾಸರಿ 45,000. ಕಾಳುಮೆಣಸು ಬೆಂಗಳೂರು 69,000ದಿಂದ 73,000, ಸರಾಸರಿ 71,000. ಕಾಳುಮೆಣಸು ಸಿದ್ದಾಪುರ 62,009ರಿಂದ 65,500, ಸರಾಸರಿ 63,509. ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸು ದರವನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.